Hi friends, ಎಲ್ರಿಗೂ ಸ್ವಾಗತ ಮತ್ತೊಂದು ವಿಡಿಯೋಗೆ. ಎಲ್ಲ ಇವತ್ತೇನಪ್ಪ ವಿಶೇಷ ಅಂದರೆ, ಇವತ್ತು shreeramanavami. ಅಂದರೆ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ shreeramanavami ಅಂದರೆ ಏನು ಅಂತ. ಎಲ್ರಿಗೂ shreeramanavami ಹಬ್ಬದ ಶುಭಾಶಯಗಳು. ನಮಗೇನಪ್ಪ ಸ್ಪೆಷಲ್ ಇದ್ರಲ್ಲಂದರೆ, ಚಿಕ್ಕ ಹುಡುಗರಾಗಿಂದ ಗೊತ್ತಿರೋದೇ ಒಂದೇ, ಮಜ್ಜಿಗೆ ಪಾನಕ ಹೆಸರುಬೇಳೆ ಕೊಡ್ತಾರೆ ಅಂತ. ಎಲ್ಲೇ ಕೊಟ್ಟರು ಓಡೋಗ್ತಿದ್ವಿ ಮಜ್ಜಿಗೆ ಪಾನಕ ಕುಡಿಯೋಕ್ಕೆ. ಆದರೆ ಈ ಸ್ಪೆಷಲ್ ದಿನವೂ ಅದೇನೆ, ಇವತ್ತು ಅದೇ ಥರ ಹೋಗ್ತಾ ಇದ್ದೀವಿ. ಆದರೆ ಎಲ್ಲೆಲ್ಲೆಲ್ಲ ಗ್ರ್ಯಾಂಡಾಗಿ ಪೂಜೆ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲೆಲ್ಲ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮಾಡಿದ್ದಾರೆ ಅನ್ನೋದನ್ನ ತೋರಿಸೋದೇ ಇವತ್ತನ್ನ ನಮ್ಮ ದಿನ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ, ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನನ್ನು ಒತ್ತಿ ಒಂದು ಲೈಕ್ ಕೊಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಾನು ಓದ್ತಾ ಇರೋ ರೂಟ್ ಇವತ್ತು yelhanka ಇಂದ ದೊಡ್ಡಬಳ್ಳಾಪುರದ ಕಡೆಗೆ. ಈ ರೂಟಲ್ಲಿ ಎಲ್ಲೆಲ್ಲೆಲ್ಲ ಆಚರಣೆ ಮಾಡ್ತಾವ್ರೆ, ಯಾವ್ಯಾವ ಥರ ಅದ್ಧೂರಿಯಾಗಿ ನಡೆಸ್ತಾ ಇದ್ದಾರೆ ಅಂತ ಬೆಳಿಗ್ಗೆಯಿಂದನೇ ರೆಡಿ ಮಾಡ್ಕೊಂಡವ್ರೆ. ಆದರೆ ಇವಾಗ ಮಧ್ಯಾಹ್ನ ಸುಮಾರು ಒಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ಆಗಿರ್ಬೋದು ಟೈಮು. ಈ ಸಮಯಕ್ಕೆ ಸ್ಟಾರ್ಟ್ ಮಾಡೋದು ಮಜ್ಜಿಗೆ ಪಾನಕ ಕೊಡೋಕ್ಕೆ. ಎಲ್ಲೆಲ್ಲೆಲ್ಲ ಪೂಜೆ ಮಾಡ್ತಾ ಇರ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ನೀವು ನಿಮ್ಮ ಫ್ಯಾಮಿಲಿ ಜೊತೆ ಮಜ್ಜಿಗೆ ಪಾನಕ ಮಾಡಿಕೊಂಡು ಈ ಹಬ್ಬನ ಅದ್ಧೂರಿಯಾಗಿ ಸಂಭ್ರಮಿಸಿ. ಎಲ್ರಿಗೂ ಮತ್ತೊಮ್ಮೆ shreeramanavami ಹಬ್ಬದ ಶುಭಾಶಯಗಳು. ಅಯೋಧ್ಯೆಗೆ ಹೋಗೋ ಅಂಥ ಅದೃಷ್ಟ ಅಂತೂ ನಮಗಿಲ್ಲ, ಅಲ್ಲಿಗಂಟ ಟ್ರಾವೆಲ್ ಮಾಡೋಕ್ಕೆ. ಇಲ್ಲಾದರೂ ನೋಡಿಕೊಂಡು ಅದ್ಧೂರಿಯಾಗಿ ಸಂಭ್ರಮಿಸೋಣ. ನೋಡ್ರಿ, ಇಲ್ಲಿ ಆಲ್ರೆಡಿ ಯಾರ್ಯಾರೆಲ್ಲ ಹೆಸರುಬೇಳೆ ಪಾನಕ ತಿನ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಕಾಮೆಂಟ್ ಮಾಡಿ. ಏನು ಹಬ್ಬ ಆಚರಣೆ ಅದ್ಧೂರಿಯಾಗಿ ಮಾಡ್ತಾರೋ ಇಲ್ವೋ, ನಮ್ಮ ಆಂಜನೇಯ ಮತ್ತು ರಾಮಂದು ಅಂದಿದ ತಕ್ಷಣ ಅನ್ ಒಂಥರ ಅದ್ಧೂರಿಯಾಗಿರಬೇಕು. ನೋಡ್ರಿ, ಆಲ್ರೆಡಿ ಇಲ್ಲಿ ಸ್ಟಾರ್ಟ್ ಮಾಡವ್ರೆ. ಓಹೋ, ಮಜ್ಜಿಗೆ ಪಾನಕ. ಹೋಗೋಣ ಬಾ, ಫಸ್ಟ್ಗೆ ಬೋಣಿ ಮಾಡೋಣ ಬನ್ನಿ ಫ್ರೆಂಡ್ಸ್, ಹೋಗೋಣ ಮಜ್ಜಿಗೆ ಕುಡಿಯೋಣ ಫಸ್ಟ್ ಬೋಣಿ. ಅಂಕಲ್ ರೋಡಲ್ಲಿ ಹೋಗ್ತಾ ಇದ್ದಂಗೆ ಬನ್ನಿ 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 ಅಂತ ಸ್ಟಾರ್ಟ್ ಮಾಡಿಬಿಟ್ರು. ಹಾಂ ಹಾಂ ಹಾಂ, ಚಪ್ಪಲಿ ಬಿಟ್ಟು ಹೋಗೋಣ ಬನ್ನಿ. ಜೈ ಶ್ರೀರಾಮ್. ನೋಡ್ರಿ ಎಷ್ಟು ಸಕ್ಕತ್ತಾಗೈತೆ ದೇವಸ್ಥಾನ. ಒಳಗಡೆ ಈಶ್ವರನ ವಿಗ್ರಹ ಇದ್ದಂಗೈತೆ. ತ್ರಿಶೂಲ. ಓಹೋ, ಇಲ್ಲಿ ಸಖತ್ತಾಗಿ ಮಾಡೋರೆ. ಇಲ್ಲೇ ಇದೆ, ಇಲ್ಲೇ ಇದೆ ದೇವಸ್ಥಾನ ಇದು. ನವಮಿ ಅಂದರೆ ನೆನಪಾಗೋದೇ ರಾಮನ ಜನ್ಮದಿನ ಮೊದಲನೇದಾಗಿ. ರಾಮನ ಕತೆ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ ಆಲ್ಮೋಸ್ಟು. ಆದರೆ ಇದು ಈ ದಿನ ಯಾಕಪ್ಪ ಸ್ಪೆಷಲ್ಲು ಅಂದರೆ, ಇವತ್ತು ನಮ್ಮ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಕಟ್ಟಿ ಇದು ಮೊದಲನೇ ದಿನ, ಮೊದಲನೇ ವರ್ಷದಲ್ಲಿ ರಾಮನ ಜನ್ಮದಿನ ಆಚರಣೆ ಮಾಡ್ತಾ ಇರೋದು. ಇದೊಂದು ಸ್ಪೆಷಲ್ಲು ಹೇಳಬೇಕು ಅಂದರೆ. ಈ ಸಲ ಅಯೋಧ್ಯೆಯಲ್ಲಿ ಅದ್ಭುತವಾಗಿ ನಡೀತಾ ಇದೆ. ಆದರೆ ಇದು ಮೊದಲನೇ ವರ್ಷ ಹೇಳಬೇಕು ಅಂದರೆ ಇದೊಂಥರ ಸ್ಪೆಷಲ್ಲು ಎಲ್ಲರಿಗೂ. ನಮ್ಮ ರಾಜನಕುಂಟೆ ಹೋಗೋ ರೋಡಲ್ಲಿ ವಾವ್ ನೋಡ್ರಿ, ಇಲ್ಲೂ ಸಕ್ಕದಾಗಿ ಮಾಡವ್ರೆ. ಇದು ಆಲ್ರೆಡಿ ಬೆಳಗ್ಗೆನೆ ಕೊಡ್ತಾಯಿದ್ರು, ನಾನು ನೋಡ್ಕೊಂಡೋದೆ. ಆದರೆ ಈಗ ಒಳಗಡೆ ಪ್ರಸಾದ ವಿನಿಯೋಗ. ರಾಜನಕುಂಟೆ ಹತ್ರ ಒಂದು ದೊಡ್ಡ ವಿಗ್ರಹ ಇದೆ ಆಂಜನೇಯದು. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ yelhanka ಇದೆಯಲ್ಲ, yelhanka ದಲ್ಲಿ ಯಾವ ಥರ ದೊಡ್ಡದಿದೆಯೋ ವಿಗ್ರಹ ಸೇಮ್ ಇಲ್ಲೂ ಒಂದು ಅದೇ ಥರದ್ದಿದೆ. ಅದು ನೋಡೋಣ ಅಂತಲೇ ನಾನು ಇವಾಗ ಅಲ್ಲಿಗೋಗ್ತಾ ಇದ್ದೀನಿ. ತುಂಬ ಗ್ರ್ಯಾಂಡಾಗಿ ಮಾಡಿದ್ದಂಗೆ ಇದ್ದಾರೆ ಅಲ್ಲೂ. ಬಂದ್ವಿ ಗುರು ದೇವಸ್ಥಾನ ಹತ್ರ. ಇದು ಮಾರ್ಸಂದ್ರ ಟೋಲ್ ಹತ್ರ ಇರೋ ದೇವಸ್ಥಾನ. ನನಗೆ ಮಾತ್ರ ಇದು ಸಖತ್ ಇಷ್ಟ. ಡೈಲಿ ಓಡಾಡೋವಾಗ ಅದನ್ನ ನೋಡಿಕೊಂಡು ನೋಡ್ತಾ ಓಡಾಡ್ತಿರ್ತೀವಿ. ಇದು ಮಾತ್ರ ಸಖತ್ ಇಷ್ಟ ದೇವಸ್ಥಾನ. ಬಂತು ಬಂತು ಬಂತು. ಓಹೋ, ಜನನು ಹಂಗೆ ಅವರಪ್ಪ. ನೋಡ್ರಿ, ಇದೆ ಮಜ್ಜಿಗೆ ಹೆಸರುಬೇಳೆ ಪ್ರಸಾದನೂ ಕೊಡ್ತಾವ್ರೆ. ಬನ್ನಿ ಹೋಗೋಣ. ಗಾಡಿ ಏನು ಹಿಂಗೆ ಸುಡ್ತಾ ಇದೆ.
ನಮ್ಮ ಮಾರ್ಸಂದ್ರ ಟೋಲ್ ಬಿಡ್ತಾ ಇದ್ದಂಗೆ ನೆಕ್ಸ್ಟ್ ನೋಡಿ ಇನ್ನೊಂದು ಹಾಕೊಂಡವ್ರು ಅವಾಗಲೇ. ಓಹೋ, ಖಾಲಿನಾ? ಏನು ಖಾಲಿ ಮಾಡ್ಬಿಟ್ರಾ? ಅಯ್ಯೋ ಅಯ್ಯೋ, ಏನು ಗುರು ಇದು, ಈ ರೇಂಜಿಗೆ ಡಿಮ್ಯಾಂಡು. ತೋರ್ಸೋಣ ಅಂದರೆ ಮಜ್ಜಿಗೆನೇ ಖಾಲಿ ಮಾಡಿಬಿಟ್ಟಿದ್ದಂಗೆ. ನೆಕ್ಸ್ಟ್ ಟ್ರಿಪ್ ರೆಡಿ ಮಾಡಂಗೆ. ಆಮೇಲೆ ಇವ್ನು ಮಜ್ಜಿಗೆ ಕುಡಿಯೋನು ಪಾನಕ ಕುಡಿಯೋನು ಅನ್ಕೊಂಬಿಟ್ಟಿರ. ಗ್ಯಾಪ್ ತಗೊಂಡು ಗ್ಯಾಪ್ ತಗೊಂಡು ಕುಡಿತಾ ಇದ್ದೀವಿ. ನೆಕ್ಸ್ಟು ನಮ್ಮ ಬ್ಯಾಂಕ್ ಸರ್ಕಲ್ಲು, ಇಲ್ಲೂ ಸಖತ್ತಾಗಿ ಮಾಡೋರು ಗುರು. ಎಲ್ಲಿ ಸಿಕ್ಕಿದ್ರಲ್ಲೆಲ್ಲ ಕುಡ್ಕೊಂಡು ಹೋಗ್ತಾ ಇರೋದೆ. ಅಣ್ಣ ಮುಂದೆ ನೋಡೋಣ, ಯಾರು ಬೇಜಾರು ಮಾಡ್ಕೊಂಬೇಡ್ರಿ ಒಳಗಡೆ ತೋರಿಸ್ತಾ ಇಲ್ಲ ಅಂತ. ಇನ್ನೂ ಜಾಸ್ತಿ ಕಡೆ ಹೋಗ್ಬೇಕು. ನನ್ನ ಟಾರ್ಗೆಟ್ ಏನಿದ್ರು ಎಷ್ಟು ಕಡೆ ಕೊಡ್ತಾವ್ರೆ ಅನ್ನೋದನ್ನು ಕ್ಯಾಪ್ಚರ್ ಮಾಡೋದೇ ನನ್ನ ಟಾರ್ಗೆಟು. ದೊಡ್ಡಬಳ್ಳಾಪುರ ಸರ್ಕಲ್ಲು ಇಲ್ಲೊಂದೈತೆ, ಬರ್ರಿ ಇಲ್ಲಿ ಹೋಗ್ಬಿಡೋಣ. ಏನಿಲ್ಲ ಬೆಳಿಗ್ಗೆನೆ ಮಾಡಿಬಿಟ್ಟವ್ರ ಇಲ್ಲ ಜನ ಅವರ? ಇನ್ನ ఏమీ లేదు కదరా ಸ್ಪೆಷಲ್ಲು. ಓ ಇಲ್ಲಿ ಜನ ವರ್ಷ ವರ್ಷ ಇಲ್ಲಿ ಇನ್ನೂ ಅಯ್ಯೋ ಇಲ್ಲಿ ಆಲ್ಮೋಸ್ಟ್ ಮಾಡೋರು ನೋಡಿ ಇಲ್ಲಿ ಮಾಡ್ಬಿಟ್ಟಿದ್ದಂಗೆ ಅವ್ರೆ. ಇಲ್ಲ ಕೊಡ್ತಾವ್ರೆ ಕೊಡ್ತಾವ್ರೆ. ಓಹೋ ನೋಡುಗರು ಏನು ಸಕ್ಕದ ಮಾಡೋರೆ ಗ್ರ್ಯಾಂಡು.
ಈಗ ಡಾಕ್ಟರ್ ಕೆ ಸುಧಾಕರ್ ಅವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದಾರೆ. ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಕೈಯನ್ನ ಬಲಪಡಿಸಿ ಹಾಗೂ ವಿಕಸಿತ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರವನ್ನ ಕಟ್ಟುವುದು ಅವರ ಗುರಿ.
ಇದೇ ಹೈಲೈಟು ದೊಡ್ಡಬಳ್ಳಾಪುರ ಸಕ್ಕದ ಮಾಡೋರು ಗ್ರ್ಯಾಂಡ್ ಊದಾಗೆಲ್ಲ. ಫೋಟೋಗೆ ವೀಡಿಯೋಗೆ ಬಿಡಂಗಿಲ್ಲ.
ಶ್ರೀ ನರೇಂದ್ರ ಮೋದಿ.
ಇಲ್ಲೊಂದು ಎರಡೆರಡು ಆಂಜನೇಯ, ವೀರಾಂಜನೇಯ ಸ್ವಾಮಿ ಇದು. ಡಬಲ್ ಧಮಾಕ, ಒಂದೇ ಕಡೆ ಎರಡೆರಡು. ಇವಾಗ ನಾವು ಓದ್ತಾ ಇರೋ ಜಾಗ ಫ್ರೆಂಡ್ಸ್, ನೀವು ಹಳೆ ವಿಡಿಯೋದಲ್ಲಿ ಒಂದು ಟೈಮ್ ನೋಡಿರ್ತೀರ, ಗುಡ್ಡದ ಆಂಜನೇಯ ಅಂತ ಒಂದು ವಿಡಿಯೋ ಹಾಕಿದ್ದೆ. ವರ್ಷಕ್ಕೊಂದ್ಸಲಿ ಇಲ್ಲೂ ಚೆನ್ನಾಗಿ ಮಾಡ್ತಾರೆ ಅಂತ ಒಂದ್ಸಲಿ ವಿಡಿಯೋ ಹಾಕಿದ್ದೆ. ಅದು ನೋಡಿದ್ದೀರೋ ಇಲ್ವೋ ಗೊತ್ತಿಲ್ಲ, ಒಂದ್ಸಲಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಒಂದ್ಸಲಿ ಹೋಗಿ ಚೆಕ್ಔಟ್ ಮಾಡಿ. ಅದೇ ಜಾಗಕ್ಕೆ ಇವಾಗ ನಾನು ಓದ್ತಾ ಇರೋದು. ಮತ್ತೆ ಹೋದ್ಸಲಿ ನಿಮ್ಗೆ ತೋರಿಸಿದ್ದೆ ಅದು ಏನೇನೆಲ್ಲ ಮಾಡ್ತಾರೆ ಅಂತ. ಈ ಸಲ ಏನು ಸ್ಪೆಷಲಾಗಿ ಮಾಡಿರ್ತಾರೆ ಅಂತಂದು ಅದನ್ನು ತೋರಿಸ್ತೀನಿ, ಬನ್ನಿ ಹೋಗೋಣ ಇವಾಗ. ಆ ವಿಡಿಯೋನು ಒಂದ್ಸಲಿ ನಿಮ್ಗೆ ತೋರಿಸ್ತೀನಿ, ಅವಾಗ ಹೆಂಗಿರುತ್ತೆ ಈಗ ಹೆಂಗಿರುತ್ತೆ ಅನ್ನೋದೇ ಈ ವಿಡಿಯೋ. ಅಲ್ಲೋಗಿ ಭೇಟಿ ಆಗೋಣ. ಮಜ್ಜಿಗೆ ಪಾನಕ, ಮಜ್ಜಿಗೆ ಪಾನಕ. ಗುರು ಎಲ್ಲರೂ ಮಜ್ಜಿಗೆ ಕುಡಿ ಬರ್ರಿ, ಇದೇ ಫೈನಲ್ ಮಜ್ಜಿಗೆ. ಈ ಬೆಟ್ಟ ತೋರಿಸ್ಬೇಕು ಅಂತಾನೆ ಇಲ್ಲಿವರೆಗೂ ಬಂದೆ. ಆಹಾ, ಕುಡ್ದು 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 ಡ್ರಮ್ ಆಗ್ಬಿಟ್ಟೈತೆ ನಂದು. ಆಹಾ, ಪ್ರಸಾದ ಕೊಡ್ತಾರೆ, ಇನ್ನು ಪ್ರಸಾದ ತಿನ್ಕೊಂಡು ನಮ್ಮ ವಿ ಈ ವಿಡಿಯೋನ ಅಂತ್ಯ ಮಾಡೋಣ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರೋ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಹಿಂಗೆ ನಮ್ಗೆ ಸಪೋರ್ಟ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಎಲ್ರಿಗೂ.